ತಂದೆ ತಾಯಿ ಸಮಾರ ಅಂತ ಎಲ್ಲ ಗುರಿರಗೆ ಅಣ್ಣ ತಂದ್ರಿಗೆ ಅಕ್ಕ ತಂಗೀರ್ಗೆ ಹಾಗೇನೆ ನನ್ನೆಲ್ಲ ಸೆಲೆಬ್ರಿಟಿಗಳಿಗೆ ಚಿಕ್ಕ ಪುಟ್ಟು ಇವತ್ತನೆ ಅಂಬೆಗಾಲಿ ಇಡ್ತಿರೋ ಕಲಾವಿದನ ನಮಸ್ಕಾರಗಳು ಮೊದಲನೇದಾಗಿ ಸಿನಿಮಾಗಿಂತ ಹೇಳಕ್ ಮುಂಚೆನೆ ಇವತ್ತಿಲ್ಲಿ ಇಡೀ ನಮ್ಮ ಚಿತ್ರರಂಗದ ಎಲ್ಲ ಸೂಪರ್ ಸ್ಟಾರ್ಗಳು ನಮ್ಮ ಅಭಿಷೇಕ್ ಅಂಬರೀಶ್ ಅವರಾಗಿರ್ಬೋದು ಧನ್ವೀರ್ ಅವರಾಗಿರ್ಬೋದು ಹಾಗೇನೆ ನಮ್ಮ ಯಶಸ್ ಸೂರ್ಯ ಅವರಾಗಿರ್ಬೋದು ನಮ್ಮ ಟೈಗರ್ ಆಗಿರ್ಬೋದು ಹಾಗೆಯೇ ಮೆಗಾ ಶೆಟ್ಟಿಯವರವರು ಅವರು ಇಡೀ ಟೀಮು ಕೈವಾ ಟೀಮು ಎಲ್ಲ ಸೂಪರ್ ಸ್ಟಾರ್ಗಳು ಬಂದಿದ್ದಕ್ಕೆ ತುಂಬ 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 ಧನ್ಯವಾದಗಳು ಯಾಕಂದರೆ ನಮ್ಮ ಚಿಕ್ಕ ಸಿನಿಮಾಗೆ ನಿಮ್ಮಗಳ ಸಪೋರ್ಟು ನಿಮ್ಮ ಪ್ರೀತಿ ನಿಮ್ಮ ಪ್ರೋತ್ಸಾಹ ನಿಮ್ಮ ಆಶೀರ್ವಾದ ಹಾಗೆಯೇ ನಿಮ್ಮ ತುಂಬಾ ನಯವಾದ ಪ್ರೀತಿಯಾದ ಮಾತುಗಳಿಗೆ ನಾನು ಫಸ್ಟ್ ನಿಮ್ಮೊಳಗ್ ಥ್ಯಾಂಕ್ಸ್ ಹೇಳ್ಬಿಡ್ತೀನಿ ಯಾಕಂತಂದ್ರೆ ನೀವು ಇಷ್ಟೊತ್ತಿಲ್ ಕೊಟ್ರಪ್ಪ ನಮ್ಗೆ ಯಾಕಪ್ಪ ನಮ್ಮನೆ ಹಿಡಿತೀರಾ ಬಡ ಕಲಾವಿದ್ರ ಸ್ವಲ್ಪ ಪ್ರೀತಿ ತೋರ್ಸ್ರಯ್ಯ ಯಾಕ್ರಯ್ಯ ಅವರೆಲ್ಲ ದೊಡ್ಡ ಸೂಪರ್ ಸ್ಟಾರ್ಗಳು ನಾವು ಈಗ ತರ ಬೆಳಿತಾ ಇದೀವಿ ನಮ್ಮನ್ನ ಅರ್ಸಿ ಅಂತಂದ್ರೆ ನಮ್ಮ ಕಾಲು ಇಳಿತರ್ಲಿ ನ್ಯಾಯಾನ ಧರ್ಮನ ಹೇಳಿ ವಿಜಯದ ತಿಲಕಾಲ ಅದಕ್ಕೆ ಎಲ್ಲರ ಬಲ ಎಲ್ಲರಾಗಿ ದರ್ಶನ್ ಸರ್ ಅವರನ್ನ ತೋಳ ಇಟ್ಕೊಂಡು ಮೆರೆಸ್ತಾ ಇದ್ದಾರೆ ಅವರ ಸಹೋದರರು ಮೇಲೆ ಕೂರಿಸ್ಕೊಂಡು ಮೆರೆಸ್ತಾ ಇದಾರೆ ದರ್ಶನ್ ಸರ್ನ ಎಲ್ಲ ಅವರ ಸಹೋದರರು ಇದಾಗ್ಲೂ ಅವ್ರು ಎತ್ತಷ್ಟು ದೊಡ್ಡವ್ರು ನಾವಲ್ಲ ಸ್ವಾಮಿ ಪಾಪ ಆಕ್ಚುಲಿ ಅವ್ರನ್ನ ಅಷ್ಟೇನೆ ನಾವೆಲ್ಲ ಸಣ್ಣ ಸಣ್ಣ ಕಲಾವಿದಾದ್ರೂ ಕೂಡ ಸಾಯೋವರೆಗೂ ಈ ಪ್ರೀತಿನ ಹಿಂಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಸದಕಿದ್ರದ ಯಾರ್ದು ಕಣ್ ಬೀಳ್ತೀರಿ ನಾವು ಹೋಗ್ತಾರಣ ಈಗ ಕಾಟದ ಸಿನಿಮಾಗೆ ಬಂದ್ಬಿಡ್ತೀರಿ ಯಾಕಂದ್ರೆ ಆಗ್ಲೇ ಹನ್ನೊಂದು ಗಂಟೆ ಆಗೋಯ್ತು ಏನಕ್ಕೆ ಉತ್ತರ ಕರ್ನಾಟಕ ನಾವು ಸದಾ ಬರ್ತೀವಿ ಅಂತಂದ್ರೆ ಇದೊಂದು ಹೃದಯ ಇದ್ದಂಗೆ ನಮ್ಗೆ ನಾನು ಅವತ್ತು ಹೇಳಿದೆ ಇವತ್ತು ಹೇಳ್ತಾ ಇದ್ದೀನಿ ಇನ್ನು ಸಹಾಯ ತನಕ ಹೇಳ್ತೀವಿ ಕಲಾವಿದ್ರನ್ನ ಉತ್ತರ ಉತ್ತರ ಕರ್ನಾಟಕ ಜನ ಯಾವತ್ತು ಬರಿ ಒಟ್ಟೆಲ್ಲಂತೂ ಮನಕ್ ಸಾಲ ಅದು ಯಾವುದೇ ಸಿನಿಮಾ ಆಗ್ಬೋದು ಯಾವುದೇ ನಾಟಕ ಆಗ್ಬೋದು ಬಟ್ ಕಲಾವಿದ್ರನ್ನ ತುಂಬಾ ಹರಿಸಿ ಬೆಳೆಸಿ ಪ್ರೀತಿ ತೋರ್ಸ ಉತ್ತರ ಕರ್ನಾಟಕ ಮಂದಿಗೆ ನಿಜವಾಗ್ಲೂ ಮೈಯಲ್ಲಿರೋ ಚರ್ಮ ತೆಗೆದು ಚಪ್ಪಲಿ ಮಾಡ ಹಾಕಿದ್ರು ಕಮ್ಮಿನೇ ನಾವುಗಳು ಪ್ರತಿಯೊಬ್ಬ ಕಲಾವಿದನ ಹೇಳ್ತೀನಿ ಯಾಕಂದ್ರೆ ಎಷ್ಟು ಕಲಾವಿದ್ರು ಎಷ್ಟು ಇಲ್ಲಿ ಮಾಡಿದ್ದಾರೆ ಅಂತ ಅದಕ್ಕೆ ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ ಸೊ ಏನಕ್ಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ ಇವತ್ತು ಕಾಟಾರ ನೀವೇನು ನೋಡಿದ್ರಿ ಈಗ ಟ್ರೇಲರ್ ಇದೇ ಸಿನಿಮಾ ಇದೊಂದು ವಿಭಿನ್ನವಾದ್ದು ಯಾಕಂದ್ರೆ ನಮ್ಮ ನಿರ್ದೇಶಕರು ನನ್ನ ಸ್ನೇಹಿತರಿಗೆಲ್ಲ ಹೇಳಿದೆ ಇವತ್ತು ನೀವೇ ನೋಡಿದ್ರು ಇದೇ ನಿಮ್ಗೆ ಎರಡು ಕಾಲು ಗಂಟೆ ಸಿನಿಮಾ ತೋರಿಸೋದು ನಾವು ಓಪನಿಂಗ್ ಅದೇ ಶಾರ್ಟ್ ಎಂಡ್ ಈ ಶಾರ್ಟ್ ಇನ್ ಮಧ್ಯದಲ್ಲಿ ಮಿಕ್ಕಿದೆ ನೀವ್ ಏನು ಅನ್ಕೊಂಡ್ರು ಸರಿನೆ ಅಲೋ ಸರ್ ಏನಕ್ಕೆ ಅಂತಂದ್ರೆ ಈ ಸಿನಿಮಾದಲ್ಲಿ ಇಂದಿರಾ ಗಾಂಧಿ ಪೀರಿಯಡ್ ಅಲ್ಲಿ ನಡೆದಂತ ಒಂದು ನಿಜವಾದ ಘಟನೆ ಅದು ಉಳುವವನೇ ಭೂಮಿ ಒಡೆಯ ಅಂತೇಳಿ ರೈತರಿಗೆ ಒಂದು ದೊಡ್ಡ ಕಾಯ್ದೆನೇ ತಂದರು ಆಗ ನಡೆದಂಥ ಕೆಲವು ಕ ಇದು ಘಟನೆಗಳನ್ನ ಅದರಲ್ಲೂ ತುಂಬ ಕೈ ಘಟನೆಗಳನ್ನ ನಾವು ಹೇಳಕ್ ಹೊರಟಿದ್ದೀವಿ ಇದರಲ್ಲಿ ಇದರಲ್ಲಿ ಯಾವುದೇ ಹೀರೋಯಿಸಮ್ ಇಲ್ಲ ಇನ್ನೊಂದಿಲ್ಲ ಮತ್ತೊಂದಿಲ್ಲ ಅಂತ ಹೇಳ್ತಲ್ಲ ಎಲ್ಲ ಇದೆ ಅದ್ರ ಜೊತೆಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನಾನು ಹುಟ್ಟಕ್ಕೆ ಇನ್ನೊಂದು ಮೂರು ವರ್ಷದ ಹಿಂದೆ ನಡೆದಿರೋದಂಥ ಕತೆ ಯಾಕಂದರೆ ಹೆಚ್ಚು ಕಮ್ಮಿ ಒಂದು ಬಾವಿಲಿ ಎಷ್ಟೋ ಮೂಳೆಗಳು ಸಿಗುತ್ತೆ ಆದರೆ ಆ ಮೂಳೆ ಯಾರ್ದು ಅಂತ ಇವತ್ತವ್ರಿಗೂ ಯಾರಿಗೂ ಗೊತ್ತಾಗಲಿಲ್ಲ ಇದು ನಿಜವಾದ್ರು ನಡೆದಿರೋ ಕತೆ ಇದು ಈ ಸಿನಿಮಾ ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಹೆಚ್ಚು ನಾನು ಹೇಳೋದೂ ಇಲ್ಲ ಯಾಕಂದರೆ ಈ ಸಿನಿಮಾದಲ್ಲಿ ಮೊದಲನೇದಾಗಿ ನಮ್ಮ ಹಿರಿಯರು ನಮ್ಮ ಸೀನಿಯರ್ಸು ಆದ ವಿನೋದ್ ಅಳ್ವಾ ಸರ್ ಅವ್ರು ಬಂದಿದ್ದಾರೆ ಅವರು ಒಳ್ಳೆಯ ಪಾತ್ರ ಆಮೇಲೆ ತುಂಬ ದಿನಗಳಾದಮೇಲೆ ಅವ್ರು ಕನ್ನಡ ಇಂಡಸ್ಟ್ರಿಗೆ ಬರ್ತಾಯಿದ್ದಾರೆ ಸೊ ಅವ್ರಿಗೆ ಹಾರ್ಟ್ಲಿ ವೆಲ್ಕಮ್ ಹೇಳ್ತೀನಿ ಯಾಕಂದರೆ ನಮ್ಮ ಈಗ ನಮ್ಮನ್ನೆಲ್ಲ ಏನು ಹೇಳ್ತೀರ ಈಗ ನನ್ನ ತಂದಿರ ನನ್ನೆಲ್ಲ ನೋಡಿದ್ರೆ ಎಲ್ಲ ಇಷ್ಟು ಅಂತ ಆವಾಗ ಹೈಟ್ ಅಂತ ತಗೊಂಬಂದವ್ರೆ ಅವರು ಆ್ಯಕ್ಚುಲಿ ಇಂಡಸ್ಟ್ರಿಗೆ ಸೊ ವಿನೋದಳ್ವ ಸರ್ಗೆ ತುಂಬಾ ಥ್ಯಾಂಕ್ಸ್ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಕ್ಕೆ ಹಾಗೆಯೇ ಜಗ್ಪತಿ ಬಾಬು ಅವರು ಅವ್ರ ಜೊತೆಗೆ ಕುಮಾರ್ ಗೋವಿಂದ್ ಸರ್ ಆ್ಯಕ್ಚುಲಿ ಸುಮಾರು ಗ್ಯಾಪ್ ಆದಮೇಲೆ ಈ ಸಿನಿಮಾಗೆ ಅವ್ರು ಬಂದರು ಅವ್ರ ಜೊತೆಗೆ ನಮ್ಮ ಶ್ರುತಿಮ್ಮ ಇರ್ಬೋದು ಪದ್ಮ ಅವ್ರು ಇರ್ಬೋದು ನಾನು ಮೊನ್ನೆ ಕೂಡ ತುಂಬ ಬೇಜಾರು ಮಾಡಿಕೊಂಡೆ ಯಾವುದು ನಮ್ಮ ಅಭಿರಾದರವ್ರನ್ನ ನೋಡಿ ಅಯ್ಯಯ್ಯೋ ಈ ಪಾತ್ರ ಸಿಗ್ಬಾರ್ದಾಗಿತ್ತ ಅಂತ ಸೊ ಅಷ್ಟು ಅದ್ಭುತವಾದಂಥ ಪಾತ್ರ ಆಮೇಲೆ ಅವಾಗಲೇ ಇಲ್ಲೊಬ್ಬ ಬಾಲ್ ಕಲಾವಿದ ನೀವು ನೋಡಿದ್ರಿ ಆತ ನ್ಯಾಷನಲ್ ಅವಾರ್ಡ್ ವಿನ್ನರ್ ನೋಡ್ರಿ ಅಲ್ಲೇ ಇದ್ದಾರೆ ನಮ್ಮ ಮೈಸೂರವರು ಬಿರೋದರ್ ಸರ್ ಯಾಕಂದ್ರೆ ಅವ್ರ ಹತ್ರ ಕೇಳ್ಕೊಂಡೆ ನಾನು ರೋಹಿತ್ ನಾವು ಸ್ಟೇಟ್ ಅವಾರ್ಡ್ಗೆ ಅಷ್ಟೇ ಪ ಲಾಯಕ್ ಆಗಿರೋದು ಆ ನ್ಯಾಷನಲ್ ಅವಾರ್ಡ್ ಹೆಂಗೈತೆ ಅಂದ್ಸಲ ತಂದು ತೋರಿಸು ಚಿನ್ನ ಅಂತೇಳಿ ಪಾಪ ಅದನ್ನು ಇದು ಮಾಡಿದ್ರು ಆ್ಯಕ್ಚುಲಿ ಒಂದಲ್ಲ ಎರಡಲ್ಲ ಅನ್ನೋದಕ್ಕೆ ಅವರಿಗೆ ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ ಸೊ ಇದೇ ರೀತಿ ಒಳ್ಳೇದಾಗಲಿ ರೋಹಿತ್ ಗಾಡ್ ಬ್ಲಸ್ಸು ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾಗಳೇ ಮಾಡಿ ನ್ಯಾಷನಲ್ ಅಲ್ಲ ಇಂಟರ್ನ್ಯಾಷನಲ್ ಅವಾರ್ಡ್ ನೀವೇ ತೊಗೊಳ್ಳಿ ಅಂತ ಹೇಳ್ತೀನಿ ಅದನ್ನು ನಮ್ಮ ಮಾತ್ರ ತೋರಿಸಿ ತಂದು ಹಿಂಗೈತೆ ಅಂತ ಒಂದೇ ಒಂದು ಫೋಟೋ ತೊಗೊಂಬಿಡ್ತೀವಿ ಅಷ್ಟೇ ಸೊ ಆ ಥರದ ಕಲಾವಿದರು ಈ ಸಿನಿಮಾಗೆ ಪ್ರತಿಯೊಬ್ಬರೂ ಕೂಡ ಎಷ್ಟು ಕಷ್ಟಪಟ್ಟಿದ್ದಾರೋ ಈಗ ನಿಮ್ಮನ್ನು ಇಲ್ಲಿ ನಿಲ್ಲಿಸಿ ಒಂದು ದೇವಿ ತೋರಿಸಿದ್ರು ಯಾವಾಗಲೂ ಕಲಾವಿದರು ಮಕ್ಕಳಿಗೆ ಅದೊಂದು ಸ್ವಲ್ಪ ಶಾಪನೇ ಅದು ವರ ಅಂತೂ ಇಲ್ಲ ಬಿಡಿ ಏ ಇವ್ರ ತಂದೆ ಅಷ್ಟು ಚೆನ್ನಾಗಿ ಮಾಡೋರು ಇವ್ರೇನ್ ಮಾಡ್ತಾರೆ ಯಾಕಂದರೆ ನಮ್ಮ ತಂದೆ ಒಂದು ಐನೂರು ಸಿನಿಮಾ ಮೊನ್ನೆ ನಮ್ಮ ಮೊನ್ನೆ ಅಬಿಗೂ ಹೇಳ್ತಾ ಇದೆ ಅಪ್ಪಾಜಿ ಅಮ್ಮ ಇಬ್ಬರು ಒಂದು ಐನೂರು ಸಾವಿರ ಸಿನಿಮಾ ಮಾಡಿದ್ರು ಬರ್ತಿನಿ ಪಾಪ ಎರಡನೇ ಸಿನಿಮಾಗೆ ಅಷ್ಟು ತಲೆ ಮೇಲೆ ಆಗ್ತಾರಲ್ಲ ಏನು ಮಾಡೋದು ನಮ್ಮ ಕತೆ ಇದೇ ನಮ್ಮ ಕತೆ ಅಂತ ಯಾಕಂದ್ರೆ ಹಿಂದ್ಗಡೆ ಅವ್ರು ಮಾಡ್ತಾ ಇರಬೇಕಾದ್ರೆ ಹಿಂದ್ಗಡೆ ಅವ್ರು ಇರ್ತಾರೆ ನಮಗೆ ಅದೇ ರೀತಿ ಇವತ್ತು ಇಲ್ಲಿ ಮಾಲಾಶ್ರೀ ಅವರು ಅವ್ರ ಮಗಳನ್ನ ಲಾಂಚ್ ಮಾಡಿದ್ರು ನಮ್ಮ ಭಾಗ್ಯ ನಮ್ಮ ಸಿನಿಮಾಗೆ ಅವ್ರು ಚಾನ್ಸ್ ಕೊಟ್ಟಿದ್ದಕ್ಕೆ ಅವ್ರ ಮಗಳನ್ನ ನಮ್ಮ ಸಿನಿಮಾಗೆ ಹಾಕೊಂಡಿದ್ದಕ್ಕೆ ಸೊ ಆರಾಧನ ಅವ್ರಿಗೆ ಆ್ಯಕ್ಚುಲಿ ಹಾರ್ಟ್ಲಿ ವೆಲ್ಕಮ್ ಅಂಡ್ ಆಲ್ ದಿ ಬೆಸ್ಟ್ ಹೇಳ್ತೀನಿ ಯಾಕಂದ್ರೆ ನಾವು ಸುಮಾರು ಜನ ಹೊಸಬ್ರ ಜೊತೆ ಕೆಲಸ ಮಾಡಿದ್ದೀವಿ ಆದರೆ ಈ ಸಿನಿಮಾಗೆ ತಯಾರಿ ಮಾಡಿಕೊಂಡು ಯಾಕಂದ್ರೆ ಸಿನಿಮಾ ಅನ್ನೋದು ಅಷ್ಟು ಈಸಿ ಅಲ್ಲ ಸೊ ತಯಾರಿ ಮಾಡಿಕೊಂಡು ಬಂದು ಇವತ್ತು ನೀವೇನು ನೋಡ್ತಾ ಇದ್ದೀರ ಇದು ಕೇವಲ ಒಂದೊಂದು ಹತ್ತು ಪರ್ಸೆಂಟ್ ಇರ್ಬೋದು ಇನ್ನು ತೊಂಬತ್ತು ಪರ್ಸೆಂಟ್ ನಿಮ್ಮ ಚಿತ್ರರಂಗದಲ್ಲಿ ಏನು ಸಿನಿಮಾದಲ್ಲಿದೆ ಸೊ ಇದು ಕಾಟೇರಾಜ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾವಾಗಲೂ ನಿಮ್ಮನ್ನು ಪಾಪ ತುಂಬ ಟೈಮಿಂದ ಮನೋರಂಜಿಸ್ಕೊಂಡಿರೋ ನಮ್ಮ ಅನುಶ್ರೀ ಅವರಿಗೆ ಥ್ಯಾಂಕ್ಸ್ ಥ್ಯಾಂಕ್ಸ್ ಅಲ್ಲ ಲಾಟ್ ಥ್ಯಾಂಕ್ ಯು ಸರ್ ಯಾಕಂದರೆ ಅವರಿದ್ದರೆ ಎರಡು ಗಂಟೆ ಮೂರು ಗಂಟೆ ಒಂದು ಐದು ಗಂಟೆ ಆದ್ರೂ ಜನ ಆಯ್ತಾರೆ ಅಂತ ಸೊ ಅವ್ರು ಇಷ್ಟೊತ್ತವರೆಗೂ ನಡ್ಸ್ಕೊಟ್ಟು ಪಾಪವಾಗಿಂದ ನಿಂತಿದ್ರು ನಾನು ಅದಕ್ಕೆ ಬಂದು ಕೂತ್ಕೊಳ್ಳಿ ಮ ಸ್ವಲ್ಪ ಆರಾಮ್ ರೆಸ್ಟ್ ಮಾಡ್ರಿ ಅಂತ ಕರೆದೆ ಪಾಪ ಅಷ್ಟು ಬೇಗ ಮುಗದೆ ಹೋಯ್ತು ಅಲ್ಲಿಗೆ ಸೊ ಥ್ಯಾಂಕ್ ಯು ಹಾಗೇನೆ ನಮ್ಮ ಆಲೋಕೆಗೆ ಥ್ಯಾಂಕ್ ಯು ಚೆನ್ನಾಗಿ ವೆರಿ ಗುಡ್ ಸಿಂಗರ್ ಆ್ಯಕ್ಚುಲಿ ಅವರು ಸೊ ಇದೇ ರೀತಿ ಬಂದು ನಮ್ಮಂತ ಸಣ್ಣ ಸಣ್ಣ ಕಲಾವಿದ್ರಿಗೆ ಅರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ ಏನಕ್ಕೆ ಅಂತಂದ್ರೆ ಇದು ಎರಡನೇ ಸಿನಿಮಾ ಆದ್ರೆ ನಮ್ಮ ನಿರ್ದೇಶಕ ಬಗ್ಗೆ ನಾನು ಮಾತಾಡಲೇಬೇಕು ಏನು ಮಾಡೋದಿದೆಯಲ್ಲ ಒಬ್ಬರ ನಿರ್ದೇಶಕನಿಗೆ ಅದು ತುಂಬಾನೇ ಮುಖ್ಯ ಆಗುತ್ತೆ ಯಾಕಂದ್ರೆ ಒಂದೇ ತರ ಒಂದು ಸಿನಿಮಾ ಮಾಡಲ್ಲ ಇರೋ ಚಿನ ಮಾತಾಡ್ತಾ ಇದ್ದೀನಿ ಹ್ಞೂ ಕಣ ನಿನಗೆ ಕಣ ಹೇಳ್ತಾ ಇರೋದು ಲಾಸ್ಟ್ ಟೈಮ್ ಹೀಗೆ ಮಾಡ್ದಲ್ಲ ಯಾಕೆಂದ್ರೆ ಒಬ್ಬ ನಿರ್ದೇಶಕ ನೀವು ಯಾವ್ದಾದ್ರು ಕೆಲವ್ರದ್ದು ನೋಡಿದ್ರೆ ಒಂದೇ ತರ ಇರುತ್ತೆ ಸಿನಿಮಾಗಳು ನೋಡಿದಾಗ ಆ ಪ್ಯಾಟರ್ನ್ ಹಂಗೆ ಇರುತ್ತೆ ಆದರೆ ಯಾವಾಗ ಪ್ಯಾಟರ್ನ್ ಚೇಂಜ್ ಮಾಡ್ತಾರೆ ಸೊ ನಿಮ್ಗೆ ಹೊಸ ಥರ ಕಾಣಿಸುತ್ತೆ ಸೊ ತರುಣ್ ಸುಧೀರ್ ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಈ ಸಿನಿಮಾಗೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಜಡೇಶ್ಗೆ ಆಗ್ಬೋದು ಹಾಗೆಯೇ ಮಾಸ್ತಿಗೆ ಪ್ರಕಾಶ್ಗೆ ನಮ್ಮ ಎಡಿಟರ್ಗೆ ಪಾಪ ನಮ್ಮ ಸುಧಾ ಬರಲಿಲ್ಲ ಕ್ಯಾಮ್ರಾಮನ್ ಅಂದರೆ ಹೆಚ್ಚು ಕಮ್ಮಿ ಎಲ್ಲ ಬರೀ ರಾಬರ್ಟ್ ಟೀಮೋರೇ ಇದೀವಿ ಪಾತ್ರಗಳು ಮಾತ್ರ ಸ್ವಲ್ಪ ಚೇಂಜ್ ಆಗಿದೆ ಅದು ತುಂಬಾ ಚೇಂಜ್ ಅಲ್ಲ ಸ್ವಲ್ಪ ಸ್ವಲ್ಪ ಸೊ ಇಷ್ಟೋ ಜನನ ಸಾಕಿ ಸಿನಿಮಾ ಮಾಡೋದು ಒಬ್ಬ ನಿರ್ಮಾಪಕನ ಕೆಲಸ ರಾಕ್ ಲೈನ್ ಅವ್ರ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ ಯಾಕಂದ್ರೆ ಲೈನ್ ಪ್ರೊಡಕ್ಷನ್ ಅನ್ನೋದೇ ಒಂದು ಸೌಂಡ್ ಇದ್ದಂಗೆ ಅವರ ಪ್ರೊಡಕ್ಷನ್ ಹೌಸಲ್ಲಿ ಇದು ಎರಡನೇ ಸಿನಿಮಾ ಅನ್ನೋದು ಸೊ ನಮ್ಮ ತಾತನಿಗೆ ಇಲ್ಲಿ ನಮ್ಮ ತಾತ ಆ ಕಡೆ ಈ ಕಡೆ ಎಲ್ಲ ಹೋಗಿರ್ಬೇಕು ಓಕೆ ಸೊ ತಾತ ಅಂತ ಕರೆಯೋದು ಯಾಕಂದ್ರೆ ಅವ್ರ ಆಗ್ಲೇ ನಾಲ್ಕು ಜನ ಮೊಮ್ಮ ಮಕ್ಕಳವ್ರೆ ನಾನು ಅದಕ್ಕೆ ಹೇಳ್ತಾ ಇರ್ತೀನಿ ಈಗಲೂ ಇನ್ನು ಆಕ್ಚುಲಿ ಥರ ಆಡಬೇಡ ನೀನು ನಿಮಗೆ ವಯಸ್ಸಾಗಿದೆ ನಿನ್ನ ನಾಲ್ಕು ಜನ ಮೊಮ್ಮ ಅಂತ ಮಾಡಿ ನಾನು ಐದು ಅಂತ ಹೇಳ್ಕೊಳ್ಳೋದು ಸೊ ಅದಕ್ಕೆ ತಾತ ಅಂತ ಕರೆಯೋದು ಅವಾಗವಾಗ ಸೊ ಅವ್ರ ಪ್ರೊಡಕ್ಷನ್ ಹೌಸ್ ಅಲ್ಲಿ ಇನ್ನೂ ಈ ತರ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ನಮ್ಮಂತ ಎಲ್ಲ ಸಣ್ಣ ಸಣ್ಣ ಕಲಾವಿದರಿಗೆ ಟೆಕ್ನಿಷಿಯನ್ಗೆ ಆಶೀರ್ವಾದ ಮಾಡ್ಲಿ ಪ್ರೋತ್ಸಾಹ ಕೊಡ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿಷ್ಟೊತ್ತರ್ಗು ನಮ್ಮನ್ನ ಸಪೋರ್ಟ್ ಎಲ್ಲ ನನ್ನ ಸೆಲೆಬ್ರಿಟಿಗಳಿಗೆ ಹಾಗೇನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಎಲ್ಲ ಕಾಕಿ ಹಾಕೋರು ಎಲ್ಲ ನಮ್ಮ ಪೋಲಿಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ ಧನ್ಯವಾದ Thank you so much.